Welcome to Future Karnataka channel. ನಮಸ್ಕಾರ ಸ್ನೇಹಿತರೆ, KKRTC Driver ಹುದ್ದೆಗೆ ನೇಮಕಾತಿಯನ್ನ ಕರೆಯಲಾಗಿದೆ. ಹುದ್ದೆಗಳ ವಿವರ ಹೀಗಿದೆ. ಹುದ್ದೆಯ ಹೆಸರು ಬಂದು ಚಾಲಕರು, ಒಟ್ಟು ಹುದ್ದೆಗಳು 78. ಕರ್ತವ್ಯ ಸ್ಥಳ ಬಂದು ಬೀದರ್ 1, ಬೀದರ್ 2, ಭಾಲ್ಕಿ, ಔರಾದ, ಬಸವ ಕಲ್ಯಾಣ, ಹುಮನಾಬಾದ್ ಘಟಕಗಳಲ್ಲಿ ಕರ್ತವ್ಯಕ್ಕೆ ಆಯ್ಕೆಯಾದಂತಹ ಅಭ್ಯರ್ಥಿಗಳು ಕಾರ್ಯವನ್ನ ನಿರ್ವಹಿಸಬೇಕಾಗಿರುತ್ತೆ. ವಿದ್ಯಾರ್ಹತೆ ಇಂತಿದೆ: SSLC pass, ಜೊತೆಗೆ ಭಾರಿ ಪ್ರಯಾಣಿಕ ಸರಕು ವಾಹನ ಚಾಲನೆಗೆ ಕನಿಷ್ಠ 2 ವರ್ಷಗಳ HTV licence Karnataka badge ಕಡ್ಡಾಯವಾಗಿರಬೇಕಾಗಿರುತ್ತೆ. ವಯೋಮಿತಿ ಇಂತಿದೆ: 4/2/2026ಕ್ಕೆ ಕನಿಷ್ಠ ವಯಸ್ಸು 24 ವರ್ಷ, ಗರಿಷ್ಠ ಸಾಮಾನ್ಯ ವರ್ಗ 35 ವರ್ಷ, 2A 2B 3A 3B 38 ವರ್ಷ, SC ST ಪ್ರವರ್ಗ 1 40 ವರ್ಷ ವಯೋಮಿತಿ ಸಡಿಲಿಕೆಯನ್ನ ನೀಡಲಾಗಿದೆ. ತರಬೇಕಾದಂತಹ ದಾಖಲೆಗಳು ಇಂತಿದೆ: ಎಲ್ಲಾ ಮೂಲ ದಾಖಲೆಗಳು ಜೊತೆಗೆ ಜೆರಾಕ್ಸ್ ಪ್ರತಿಗಳು, ಪಾಸ್ಪೋರ್ಟ್ ಸೈಜ್ ಫೋಟೋ. ಆಯ್ಕೆಯ ವಿಧಾನ ಇಂತಿದೆ: ನೇರ ಸಂದರ್ಶನದ ಮೂಲಕ ಆಯ್ಕೆಯನ್ನ ಮಾಡ್ಕೊಂತಾರೆ. ಆಯ್ಕೆ ಮಾಡ್ಕೊಳ್ಳುವಂತ ದಿನಾಂಕಗಳು ಬಂದು ಫೆಬ್ರವರಿ 3, 2026ರಿಂದ 4 ಫೆಬ್ರವರಿ 2026ರ ತನಕ ಇರುತ್ತೆ. ಸಂದರ್ಶನ ದಿನದಂದು ಬೆಳಗ್ಗೆ 12 ಗಂಟೆಯ ಒಳಗಾಗಿ ಹಾಜರಾಗಿ ಹೆಸರನ್ನ ನೋಂದಾಯಿಸ್ಕೋಬೇಕಾಗಿರುತ್ತೆ. ಸಂದರ್ಶನ ಸ್ಥಳ ಇಂತಿದೆ: ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ, ಹಳೆ ಬಸ್ ನಿಲ್ದಾಣ, ಬೀದರ್, ವಿಭಾಗೀಯ ಕಚೇರಿ, ಬೀದರ್. ಹೆಚ್ಚಿನ ಮಾಹಿತಿಗಾಗಿ job.easybirds.org.in ವೆಬ್ಸೈಟ್ಗೆ ಭೇಟಿ ನೀಡಿ. ಇಂಥದ್ದೇ ಹೊಸ ಹೊಸ ಜಾಬ್ ರಿಲೇಟೆಡ್ ವಿಡಿಯೋಸ್ಗಾಗಿ ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ. Thank you for watching.